ಸರ್ಕಾರ ಸೂಚಿಸಿದಂತೆ ಅಧಿಕಾರಿಗಳು ಯಾವುದೇ ರೀತಿ ತಪ್ಪು ಮಾಹಿತಿಗೆ ಕಿವಿಗೊಡದೆ ನಿಗದಿಪಡಿಸಿದ ದಿನಾಂಕದೊಳಗೆ ಸಮೀಕ್ಷೆಯನ್ನ ಪೂರ್ಣಗೊಳಿಸಬೇಕೆಂದು ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಕುಂದಗೋಳ ನೋಡಲ್ ಅಧಿಕಾರಿ ಮಲ್ಲಿಕಾರ್ಜುನ ತೊದಲಬಾಗಿ ಅಧಿಕಾರಿಗಳಿಗೆ ತಿಳಿಸಿದರು.
ಮಾಡ್ತಾ ಇದ್ದೀವಿ. ನಮ್ಮ ತಾಲೂಕಿಗೆ ಸಂಬಂಧಪಟ್ಟಂತೆ ಸುಮಾರು ಮೂರ್ನೂರ ಅರವತ್ತು ಗಣತಿದಾರರು ಎಲ್ಲ ಇಡೀ ತಾಲೂಕಿನಾದ್ಯಂತ ಎಲ್ಲ ಗಣತಿ ಕಾರ್ಯನ ಸುಮಾರು ಇಪ್ಪ ಇಪ್ಪತ್ತೆರಡನೇ ತಾರೀಕಿಗೆ ಹೋದ ವಾರನೇ ಸ್ಟಾರ್ಟ್ ಆಗಿದೆ. ಸ್ಟಾರ್ಟಿಂಗ್ ಒಂದು ಮೂರರಿಂದ ನಾಲ್ಕು ದಿವಸ ನಮಗೆ ಟೆಕ್ನಿಕಲ್ ಇಶ್ಯೂಗಳು ಬಂದು, ತದನಂತರ ಏನು ಹಂತ ಹಂತವಾಗಿ ವರ್ಷನ್ ಏನು ಚೇಂಜ್ ಆಗ್ತಾ ಬಂತು, ಅದಕ್ಕೆ ತಕ್ಕಂತೆ ಎಲ್ಲ ಟೆಕ್ನಿಕಲ್ ಸಮಸ್ಯೆಗಳನ್ನ ನಮ್ಮ ಜಿಲ್ಲಾ ಮಟ್ಟದ ತಂಡದವರು ಸಹ ಓವರ್ ಏನು ಕಂಟಿನ್ಯೂಸ್ ಆಗಿ ಎಲ್ಲರಿಗೂ ಸಮಸ್ಯೆಗಳನ್ನ ಪರಿಹರಿಸ್ಕೊಂಡು ಬಂದು ನಾವು ಈ ಈ ಹಂತಕ್ಕೆ ಬಂದಿದ್ದೀವಿ. ಈಗ ಸದ್ಯಕ್ಕೆ ನಮಗೂ ಏನು ಮೂವತ್ತೆಂಟು ಸಾವಿರದ ಎರಡು ನೂರ ಹನ್ನೆರಡು ನಾವು ಕುಟುಂಬಗಳಿದಾವೆ ನಮ್ಮ ತಾಲೂಕಿನಲ್ಲಿ ನಾವು ಸರ್ವೆ ಮಾಡಬೇಕಾಗಿತ್ತು. ಎಷ್ಟು? ಮೂವತ್ತೆಂಟು ಸಾವಿರದ ಎರಡು ನೂರ ಹನ್ನೆರಡು. ಅದರಲ್ಲಿ ಸುಮಾರು ನಾವು ಹದಿನಾಲ್ಕು ಸಾವಿರ
ಹದಿನೈದು ಹದಿನೈದು ಹದಿನಾರು ಹದಿನಾರು ಸಾವಿರ.
ಈಗ ಈಗ ಆಸ್ ಆಫ್ ನಾವೀಗ ಹದಿನಾರು ಸಾವಿರ ಅಂದ್ರೆ ಒಂದು ನಲವತ್ತು ಪರ್ಸೆಂಟ್ ಮ್ಯಾಕ್ ಬಂದಿದ್ವಿ ನಾವೀಗ. ನಮಗೆ ಇದು ಏಳನೇ ತಾರೀಕುವರೆಗೆ ವರೆಗೆ ಇದೆ, ಅಕ್ಟೋಬರ್ ಏಳರವರೆಗೆ ಇದೆ. ನಮಗೆ ಇರೋದು ಚಾಲೆಂಜು ಐದನೇ ತಾರೀಕು ಒಳಗಡೆ ನಾವು ಮುಗಿಸಿ ಇಡೀ ರಾಜ್ಯದಲ್ಲಿನ ಫಸ್ಟ್ ತಾಲೂಕು ಅಂತೇಳಿ ನಾವು ಹೆಸರು ಹೆಸರು ತಗೋಬೇಕಂತೇಳಿ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ನಮ್ಮ ಜೊತೆ ಎಲ್ಲ ತಂಡ ಇದೆ, ಬಿ ಯು.
ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ನಡೆದ ಸಮೀಕ್ಷೆ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿದ ಅವರು, ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷಾ ಕಾರ್ಯದಲ್ಲಿ ಕುಂದಗೋಳ ತಾಲೂಕಿನಿಂದ ಪ್ರತಿಶತ ನಲವತ್ತರಷ್ಟು ಪೂರ್ಣಗೊಂಡಿದೆ ಎಂದರು. ಅದೇ ರೀತಿ ತಹಶೀಲ್ದಾರ್ ರಾಜು ಮಾವಕರ ಮಾತನಾಡಿ, ತಾಲೂಕಿನಲ್ಲಿ ಸುಮಾರು ಮುನ್ನೂರ ಅರವತ್ತು ಗಣತಿದಾರರಿಂದ ಮೂವತ್ತೆಂಟು ಸಾವಿರದ ಇನ್ನೂರ ಹನ್ನೆರಡು ಕುಟುಂಬಗಳ ಸಮೀಕ್ಷೆ ಕಾರ್ಯದಲ್ಲಿ ಹದಿನಾರು ಸಾವಿರ ಕುಟುಂಬಗಳ ಗಣತಿ ಪೂರ್ಣಗೊಂಡು ಪ್ರತಿಶತ ನಲವತ್ತರಷ್ಟು ಆಗಿದೆ. ಗಣತಿದಾರರು ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಎಂಟು ಗಂಟೆಯವರೆಗೆ ಸಮೀಕ್ಷೆ ಕಾರ್ಯ ನಿರ್ವಹಿಸಿದರೆ ಬೇಗ ಪಡೆಯುತ್ತವೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಪ್ರಾರಂಭವಾದ ಗಣತಿ ಅಕ್ಟೋಬರ್ ಏಳಕ್ಕೆ ಮುಕ್ತಾಯಗೊಳ್ಳುತ್ತದೆ. ಅಕ್ಟೋಬರ್ ಐದರ ಒಳಗಾಗಿ ಪೂರ್ಣಗೊಳಿಸುವಂತೆ ಮನವಿ ಮಾಡಿಕೊಂಡರು.
ಹೇಳಿ ಆಮೇಲೆ ನಮ್ಗೆ ಹೆಂಗೆ ನಾವು ಎಪ್ಪತ್ತೇಳು ಮನೆಗಳಂತ ಕೊಟ್ಟಿದ್ರಲ್ಲ, ಪ್ರತಿದಿನ ನಾವಿಬ್ರು ಸೇರಿ ಡಿಸ್ಕಷನ್ ಮಾಡಿಕೊಂಡು ನಾಳೆ ಎಷ್ಟು ಮಾಡ್ಬೇಕಂತ ಹೇಳಿ ನಾವು ಟಾರ್ಗೆಟ್ ಇಟ್ಕೊಂತಿದ್ವಿ ಸರ್. ಆ ಟಾರ್ಗೆಟನ್ನ ಇಟ್ಕೊಂಡು ಪ್ರತಿದಿನ ನಾವಿಬ್ರು ಸೇರಿ ಆ ಟಾರ್ಗೆಟನ್ನು ರೀಚ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ವಿ. ಅದಕ್ಕೆ ಮಾರ್ಗದರ್ಶಕರಾಗಿ ನಮ್ಮ ಅನಂತ್ ನಾಗನೂರ್ ಸರ್ ಬಹಳಷ್ಟು ಒಂದು ಆ, ಒಂದು ಮಾರ್ಗದರ್ಶನ ಸಲಹೆಯನ್ನು ನೀಡಿದ್ದಾರೆ. ಜೊತೆಗೆ ನಮ್ಮ ಇಲಾಖೆಯಲ್ಲಿರ್ತಕ್ಕಂಥ ನಮ್ಮ ಬಿ ಒ ಮೇಡಮ್ ಆಗಿರ್ಬೋದು, ನಮ್ಮ ರಾಜ್ಯ ಹಂತದ ಒಂದು ಸಂಪನ್ಮೂಲ ವ್ಯಕ್ತಿಗಳಾಗಿರ್ತಕ್ಕಂಥ ಬೆಳವಟಿಗೆ ಸರ್ ಆಗಿರ್ಬೋದು, ತಾಲೂಕಾ ಹಂತದ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಜಿಲ್ಲಾ ಹಂತದ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಒಳ್ಳೆ ರೀತಿ ಒಳಗೆ ನಮ್ಗೆ ಸಪೋರ್ಟ್ ಅನ್ನು ಕೊಟ್ಟಿದ್ದಕ್ಕೆ ಈ ಒಂದು ಕೆಲಸ ಅಂತಕ್ಕಂಥದ್ದು ಹಂಡ್ರೆಡ್ ಪರ್ಸೆಂಟ್ ಅಂತಕ್ಕಂಥದ್ದು ಸಾಧನೆ ಅಂತಕ್ಕಂಥದ್ದು ನಮ್ಗಾಗಿದೆ. ಈ ಒಂದು ಆ ಒಂದು ಶ್ರೇಯ ಅಂತಕ್ಕಂಥದ್ದು, ಈ ಒಂದು ಪ್ರತಿಫಲ ಅಂತಕ್ಕಂಥದ್ದು ಕೇವಲ ನಮ್ಮಿಬ್ಬರಿಗೆ ಅಲ್ಲ, ನಮ್ಮ ಈ ಒಂದು ಕುಂದಗೋಳ ತಾಲೂಕಿನ ಎಲ್ಲ ಒಂದು ನಮ್ಮ ತಹಶೀಲ್ದಾರ್ ಸಾಹೇಬರಿಗೆ ಆಗಿರ್ಬೋದು, ನಮ್ಮ ಬಿ ಒ ಮೇಡಮ್ ಆಗಿರ್ಬೋದು, ಈ ಒಂದು ಆಡಳಿತದ ಒಂದು ಕಾರ್ಯದಲ್ಲಿ ಭಾಗವಹಿಸಿರ್ತಕ್ಕಂಥ, ಈ ಒಂದು ಕಾರ್ಯವೈಖರಿಯಲ್ಲಿ ಭಾಗವಹಿಸಿರ್ತ ವಹಿಸಿರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗದವರಿಗೂ ಈ ಒಂದು ಯಶಸ್ಸು ಅಂತಕ್ಕಂಥದ್ದು ಅವರಿಗೆ ಲಭಿಸ್ಲಿ ಅಂತೇಳಿ ಈ ಒಂದು ಸಂದರ್ಭದೊಳಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ ಸರ್.
ಸರಿ, ಬೇರೆ ತಾಲೂಕು ಒಳಗೆ ಸರ್ವರ್ ಪ್ರಾಬ್ಲಮ್ ಆಯಿತು, ಕೆಲವು ಶಿಕ್ಷಕರನ್ನ ಅಮಾನತು ಮಾಡಿದಾರೆ. ನಮ್ಮ ನಿಮಗೆ ಯಾವ ಥರ ಎಕ್ಸ್ಪೀರಿಯನ್ಸ್ ಆಯ್ತು ಇಲ್ಲಿ?
ಬಳಿಕ ಕುಬಿಹಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಾದ ಪ್ರಶಾಂತ್ ಬಂಡಿಮಟ್ಟಿ ಹಾಗೂ ಸಂತೋಷ ಗಣತ ಸಮೀಕ್ಷೆಯನ್ನ ಪೂರ್ಣಗೊಳಿಸಿದ್ರಿಂದ ತಾಲೂಕು ಆಡಳಿತದಿಂದ ಶಿಕ್ಷಕರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಸಭೆಯಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಜಗದೀಶ್ ಕಮ್ಮಾರ, ಬಿಇಒ ಮಹಾದೇವಿ ಮಾಡಲಗೇರಿ ಸೇರಿದಂತೆ ಅನೇಕ ಅಧಿಕಾರಿಗಳು ಇದ್ದರು. Ravi Kamadolli, nine live news, Kundgol.